ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಸನ್ಮಾನ್ಯ ಶಿಕ್ಷಣ ಸಚಿವರು ಇವತ್ತು ಮತ್ತೊಂದು ಹೊಸ ಬಾಂಬ್ ಅನ್ನ ಸ್ಫೋಟಿಸಿದ್ದಾರೆ. ಹೌದು, ಚಾಮರಾಜನಗರದಲ್ಲಿ ಒಟ್ಟು ಹದಿನೆಂಟು ಸಾವಿರದ ಐದುನೂರು ಶಿಕ್ಷಕರನ್ನ ಹೆಚ್ಚುವರಿಯಾಗಿ ನೇಮಕಾತಿ ಮಾಡಿಕೊಳ್ತೀವಿ ಅನ್ನುವಂತಹ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ದಾರೆ. ಹೌದು, ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಚಾಮರಾಜನಗರದಲ್ಲಿ ಮಾತನಾಡಿ, ಸರ್ಕಾರಿ ಮತ್ತು ಏಡೆಡ್ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಹೆಚ್ಚುವರಿಯಾಗಿ ಹದಿನೆಂಟೂವರೆ ಸಾವಿರ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳಿ ಇವತ್ತು ಮತ್ತೊಂದು ಹೊಸ ಬಾಂಬನ್ನ ಸ್ಫೋಟಿಸಿದ್ದಾರೆ. ಇನ್ಫ್ಯಾಕ್ಟ್ ಒಟ್ಟು ಐದು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಶಿಕ್ಷಕರನ್ನ ಮಾತ್ರ ಹಿಂದಿನ ಸರ್ಕಾರ ನೇಮಕ ಮಾಡಿತ್ತು. ನಾನ್ ಬಂದ ಮೇಲೆ ಸುಮಾರು ಹದಿಮೂರು ಸಾವಿರಕ್ಕಿಂತ ಅಧಿಕ ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿದ್ದೇವೆ. ಜೊತೆಗೆ ಎಂಟುನೂರು ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಕೂಡ ನಾವು ತೆರೀತಾ ಇದ್ದೇವೆ. ಅದರಲ್ಲಿ ಹದಿನೆಂಟೂವರೆ ಸಾವಿರ ಶಿಕ್ಷಕರನ್ನು ಕೂಡ ನಾವು ನೇಮಕಾತಿ ಮಾಡ್ಕೋತಾ ಇದ್ದೀವಿ ಅಂತ ಹೇಳಿ ಮಧು ಬಂಗಾರಪ್ಪ ಅವರು ಹೇಳ್ತಾ ಇದ್ದಾರೆ. ನಿನ್ನೆ ಅಲ್ಲದೆ ಮೊನ್ನೆ ಅಷ್ಟೇ ಅವರೇ ಸ್ವತಃ ಒಂದು ಹೇಳಿಕೆನ ಕೊಟ್ಟಿದ್ರು. ಏನು ಅಂತಂದ್ರೆ, ಹೊಸ ಶಿಕ್ಷಕರ ನೇಮಕಾತಿನ ಮಾಡೋದಕ್ಕಾಗೋದಿಲ್ಲ, ಇನ್ಫ್ಯಾಕ್ಟ್ ನಾವು ಕಾನೂನಿನ ಸಲಹೆಯನ್ನ ಕೇಳಿದ್ದೀವಿ. ಈಗಾಗಲೇ ಹದಿಮೂರುವರೆ ಸಾವಿರ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ಕೇಸ್ ಇನ್ನು ಸುಪ್ರೀಂ ಕೋರ್ಟ್ನಲ್ಲಿ ನಡೀತಾ ಇದೆ. ಗಂಡನ ಇನ್ಕಮ್ ಸರ್ಟಿಫಿಕೇಟ್ ಕನ್ಸಿಡರ್ ಮಾಡಬೇಕು ಅಥವಾ ತಂದೆಯ ಇನ್ಕಮ್ ಸರ್ಟಿಫಿಕೇಟ್ ಕನ್ಸಿಡರ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಹಿಂಗಿದ್ದಾಗ ನಾವು ಕಾನೂನಿನ ಸಲಹೆಯನ್ನ ತಗೋತೀವಿ ಅಂತ ಹೇಳಿ ಇವರೇ ಹೇಳಿದ್ರು. ಈಗ ಮತ್ತೆ ನೇಮಕಾತಿಗೆ ಕ್ರಮವನ್ನ ತಗೋತೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಈ ಪೈಕಿ ಆರ್ಥಿಕ ಇಲಾಖೆಯಿಂದ ಯಾವುದೇ ಹುದ್ದೆಗಳಿಗೆ ಅನುಮೋದನೆ ಕೂಡ ಸಿಕ್ಕಿಲ್ಲ. ಇವರು ಹೇಳ್ತಾರೆ, ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ, ನನ್ನ ಸಹಿ ಮಾತ್ರ ಬಾಕಿ ಇದೆ, ನಾನು ಸಹಿ ಮಾಡೋದಂದ್ರೆ ಇಮಿಡಿಯೇಟ್ ಆಗಿ ನೋಟಿಫಿಕೇಶನ್ ಹೊರಗೆ ಬರುತ್ತೆ ಅನ್ನುವಂತಹ ಈ ಹುಸಿ ಭರವಸೆಗಳನ್ನ ಮಾತ್ರ ಕೊಡ್ತಾ ಹೋಗ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ರಿಯಾಲಿಟಿಯಲ್ಲಿ ಯಾವುದೇ ಕ್ರಮಗಳನ್ನ, ಯಾವುದೇ ಜವಾಬ್ದಾರಿಯುತ ನಡೆಯನ್ನ ನಾವು ಈ ಮಾನ್ಯ ಶಿಕ್ಷಣ ಸಚಿವರಿಂದ ನಿರೀಕ್ಷೆ ಮಾಡೋದಕ್ಕೆ ಆಗ್ತಾ ಇಲ್ಲ. ಇನ್ಫ್ಯಾಕ್ಟ್ ಇವರು ಐದೇ ಸಾವಿರ ಶಿಕ್ಷಕರ ನೇಮಕಾತಿ ಮಾಡಲಿ, ಐದು ನೂರೇ ಮಾಡಲಿ, ತೊಂದರೆ ಇಲ್ಲ. ಬಟ್ ಅದರಲ್ಲಿ ಒಂದು ನಂಬಿಕೆ ಇರಬೇಕು, ಒಂದು ವಿಶ್ವಾಸಾರ್ಹತೆ ಇರಬೇಕು. ಬಾಯಿಗೆ ಬಂದಂಗೆ ಹತ್ತು ಸಾವಿರ, ಹದಿನೈದು ಸಾವಿರ, ಹದಿನೆಂಟುವರೆ ಸಾವಿರ, ಇಪ್ಪತ್ತು ಸಾವಿರ ಅಂತ ಹೇಳ್ತಾ ಹೋದ್ರೆ ಇನ್ಫ್ಯಾಕ್ಟ್ ಇಲ್ಲಿ ಕೂತ್ಕೊಂಡಿರುವಂತಹ ಲಕ್ಷಾನುಗಟ್ಟಲೆ ಸ್ಪರ್ಧಾಕಾಂಕ್ಷಿಗಳಿಗೂ ಏನ್ ಮಾಡಬೇಕು ಅಂತ ತೋಚೋದಿಲ್ಲ. ಸೊ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಮಾನ್ಯ ಶಿಕ್ಷಣ ಸಚಿವರೇ, ಹೊಸದಾಗಿ ಶಿಕ್ಷಕರನ್ನ ನೇಮಕಾತಿ ಮಾಡ್ತೀವಿ, ಹೆಚ್ಚುವರಿಯಾಗಿ ನೇಮಕ ಮಾಡ್ತೀವಿ, ಅತಿಥಿ ಶಿಕ್ಷಕರನ್ನು ನಾವೇ ನೇಮಕ ಮಾಡ್ಕೊಂಡು ನಾವು ದಾಖಲೆ ಮಾಡಿದ್ವಿ, ಹಿಂದಿನ ಸರ್ಕಾರ ಬರೀ ಇಷ್ಟು ಮಾಡಿತ್ತು, ನಾವು ಅಷ್ಟು ಮಾಡ್ತಾ ಇದ್ವಿ ಅನ್ನುವಂತಹ ಬರೀ ಊಹಾಪೋಹಗಳು, ಬರೀ ಸುಳ್ಳು ಭರವಸೆಗಳೇ ಓಡಾಡ್ತಾ ಇದ್ದಾವೆ. ಹೀಗಿದ್ದಾಗ ನಿಜವಾದ ಶಿಕ್ಷಕರ ನೇಮಕಾತಿ ಯಾವಾಗ ಆಗುತ್ತೆ ಅನ್ನುವಂಥದ್ದು ನಿಜಕ್ಕೂ ಅದು ಅನ್ಪ್ರೆಡಿಕ್ಟಬಲ್ ಆಗಿನೇ ಉಳ್ಕೊಂತಾ ಇರುವಂಥದ್ದು. ಅಗತ್ಯ ಇರುವಂತಹ ಶಿಕ್ಷಕರ ಸಂಖ್ಯೆ ಎಪ್ಪತ್ತು ಸಾವಿರಕ್ಕೂ ಅಧಿಕ ಇದೆ. ಇನ್ಫ್ಯಾಕ್ಟ್ ಅಷ್ಟೊಂದು ಖಾಲಿ ಇರುವ ಹುದ್ದೆಗಳಿದ್ದಾಗ ಇವರು ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಯಾಕೆ ಮೀನಮೇಷ ಎನಿಸ್ತಾ ಇದ್ದಾರೆ, ಯಾಕೆ ಇವರು ಮುಂದೆ ಬರ್ತಾ ಇಲ್ಲ ಅಂತಂದ್ರೆ, ಇವರಿಗೆ ಫಸ್ಟ್ ಆಫ್ ಆಲ್ ಆರ್ಥಿಕ ಇಲಾಖೆಯಿಂದ ಅನುಮೋದನೆನೇ ಸಿಕ್ಕಿಲ್ಲ. ಅದು ಸಿಗ್ಲಾರ್ದೆ ಅವ್ರು ಹೇಳ್ತಾರೆ ಎಲ್ಲವೂ ರೆಡಿ ಇದೆ, ನಾನು ಸೈನ್ ಮಾಡಿದ್ರೆ ಮಾತ್ರ ನೋಟಿಫಿಕೇಶನ್ ಹೊರಗೆ ಬಂದ್ಬಿಡುತ್ತೆ ಅನ್ನುವಂತಹ ಇಷ್ಟೊಂದು ಬೇಜವಾಬ್ದಾರಿತನದ ಹೇಳಿಕೆಗಳನ್ನು ಕೂಡ ಕೊಡುವಂತಹ ಮಟ್ಟಿಗೆ ಇವತ್ತು ಮಾನ್ಯ ಶಿಕ್ಷಣ ಸಚಿವರು ಬಂದಿದ್ದಾರೆ. ಸೊ ಇದು ಒಂದು ರೀತಿ ಸ್ಪರ್ಧಾಕಾಂಕ್ಷಿಗಳ ಜೊತೆಗೆ ಆಡ್ತಾ ಇರುವಂತಹ ಚೆಲ್ಲಾಟ ಅಂತಾನೆ ಹೇಳ್ಬೋದು. ಬಟ್ ಕಾದ್ ನೋಡೋಣ, ಹದಿನೆಂಟು ಸಾವಿರದ ಐದುನೂರು ಶಿಕ್ಷಕರನ್ನ ನಾವು ಗವರ್ನಮೆಂಟ್ ಮತ್ತು ಏಡೆಡ್ ಶಾಲೆಗಳಿಗೆ ನೇಮಕ ಮಾಡ್ಕೋತೀವಿ ಅಂತೇಳಿ ಇವತ್ತಷ್ಟೇ, ಅಂದರೆ ಸೆಪ್ಟೆಂಬರ್ ಹದಿನಾರು ಏಳು ಐವತ್ತೇಳಕ್ಕೆ ಸಾಯಂಕಾಲ ಬಂದಿರುವಂತಹ ಸುದ್ದಿ ಇದು. ಸೊ ಇದನ್ನ ನಾವು ನೋಡ್ತಾ ಇದ್ದೀವಿ. ಅದೆಷ್ಟರ ಮಟ್ಟಿಗೆ ನಿಜಾನೋ ಸುಳ್ಳು ಅಂತ ಗೊತ್ತಿಲ್ಲ, ಬಟ್ ಇದು ನಿಜವಾಗ್ಲಿ ಎಷ್ಟೋ ಲಕ್ಷಾಂತರ ಸ್ಪರ್ಧಾಕಾಂಕ್ಷಿಗಳಿಗೆ ಒಂದು ಅವಕಾಶ ಸಿಗಲಿ ಅನ್ನೋದನ್ನ ನಾನು ಕೂಡ ಇಲ್ಲಿ ಡಿಮ್ಯಾಂಡ್ ಮಾಡ್ತಾ ಈ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸೊ ಒಟ್ಟಾರೆಯಾಗಿ ಸರ್ಕಾರಿ ಮತ್ತು ಏಡೆಡ್ ಶಾಲೆಗಳಲ್ಲಿ ಹದಿನೆಂಟು ಸಾವಿರದ ಐದುನೂರು ಶಿಕ್ಷಕರನ್ನ ನೇಮಕಾತಿ ಮಾಡ್ತೀವಿ ಅಂತ ಹೇಳಿ ಇವತ್ತಷ್ಟೇ ಚಾಮರಾಜನಗರದಲ್ಲಿ ಅವರು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಕಾದ್ ನೋಡೋಣ ಇದು ಎಷ್ಟು ಮಟ್ಟಿಗೆ ಸತ್ಯ, ಎಷ್ಟು ಮಟ್ಟಿಗೆ ಸುಳ್ಳು ಅಂತ ಹೇಳಿ. ಇನ್ಫ್ಯಾಕ್ಟ್ ಕಾನೂನಿನ ಸಲಹೆಯನ್ನ ಕೇಳಿದಾರಂತೆ, ಅದೇನು ಹೇಳುತ್ತೆ ಕಾನೂನು ಅನ್ನೋದನ್ನು ಕೂಡ ನಾವು ಕಾದ್ ನೋಡೋಣ. ಬಟ್ ಅದೇನೇ ಆಗಿದ್ರು ಕೂಡ ನಿಮ್ಮ ತಯಾರಿ ನಿಮ್ಮ ಒಂದು ಆತ್ಮವಿಶ್ವಾಸದ ಜೊತೆಗೆ ಮುನ್ನಡೆಯಲಿ. ಅದಕ್ಕೆ ಯಾವುದೇ ಆತಂಕ ಅಡ್ಡಿಗಳ ಎದುರಾಗೋದು ಬೇಡ. ನಿಮಗೆ ಒಂದಲ್ಲ ಒಂದು ದಿನ ಅವಕಾಶ ಸಿಕ್ಕೇ ಸಿಗುತ್ತೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.